ಈ ಸಿಬ್ಬಂದಿಯವರಿಗೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಎಂಬುದು ಇಲ್ಲ ಅಂತ ಕಾಣಿಸುತ್ತೆ.
ತೊಂದರೆ ಕೊಟ್ಟರೆ ನಾವು ಬರ್ತೀವಿ, ನೀವು ಫೋನ್ ಮಾಡಿ ಅಂತ ಹೇಳಿದ್ದಾರೆ. ಸಂಘದ ಹಣ ಇನ್ನು ಕಟ್ಟುವ ಹಾಗಿಲ್ಲ, ಹಂಗೇನಾದ್ರೂ ತೊಂದರೆ ಕೊಟ್ಟರೆ ನಮಗೆ ಫೋನ್ ಮಾಡಿ ಅಂತ ಹೇಳಿದ್ದಾರೆ.
ಠಾಣೆಯಲ್ಲಿ ನೋಡಿ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಕೊಟ್ಟಿದ್ದಾರೆ. ಇಬ್ಬರು ಎರಡು ಎನ್ ಸಿ ಆರ್ ಮಾಡಿಕೊಟ್ಟಿದ್ದಾರೆ. ಒಂದ ಇನ್ನು ಮುಂದಿನ ನಾಳೆ ತನಿಖೆ ನಡೆಸಿ ಅದು ಎನ್ ಎಫ್ ಐ ಆರ್ ಮಾಡುವ ವ್ಯವಸ್ಥೆಯನ್ನು ಇವರು ಮಾಡ್ತಾ ಇದ್ದಾರೆ.
ನೀವು ಹೆದರಬೇಡಿ, ನಾವಿದ್ದೀವಿ ಅಂತ ಹೇಳಿದ್ದಾರೆ ಸರ್.
ಹಾಂ ಹಾಂ ಹಾಂ
ನಾಳೆ ಬನ್ನಿ, ನಾವು ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಓಕೆ,
ಎಲ್ಲ ಮಹಿಳೆಗಳು ಒಂದೇ ಒಂದು ಹೇಳ್ತಿದ್ದಾರೆ, ಏನು ಅಂದ್ರೆ ಸುಸೈಡ್ ಮಾಡ್ಕೊಳ್ತೀವಿ ಮೇಡಮ್, ಈ ತರ ಪ್ರಾಬ್ಲಮ್ ಆಗ್ತಿದೆ ಮೇಡಮ್, ಹೀಗೆ ಆಗ್ತಿದೆ. ಈ ಸುಸೈಡ್ ಅಂತ ಹೇಳೋದೇ ಆಗ್ಬಿಟ್ಟಿದೆ. S K D R P ಅಲ್ಲಿ ಯಾರು ಸಹ ಈ ಸಂಸ್ಥೆಯಲ್ಲಿ ನಾನು ಬದುಕ್ತಾ ಇದ್ದೀನಿ, ನಾನು ಕಟ್ಟುತ್ತಾ ಇದ್ದೀನಿ ಅಂತ ಹೇಳೋದು ಕೆಲವರು. ಯಾರು ಅಂತ ಹೇಳಿದ್ರೆ ಅನುಕೂಲ ಇರೋರು ಮಾತ್ರ ಹೇಳ್ತಾ ಇದ್ದಾರೆ ಹೊರತು ಅನಾನುಕೂಲ ಇರೋರು ಇದನ್ನ ಹೇಳ್ಕೊಳ್ತಾ ಇಲ್ಲ. ಸುಸೈಡ್ ಸುಸೈಡ್ ಅಂತ ಹೇಳ್ತಿದ್ದಾರೆ. ಯಾಕೆಂದ್ರೆ ಅವ್ರು ದುಡ್ಡು ಕೊಡ್ತಿಗೆ ನಮಗೆ ಹೇಳಿ ಕೊಡ್ಲಿಲ್ಲ ಯಾರು ಸಂಘ ಸಂಸ್ಥೆಯವರು. S K D R D P ಬಂದ್ಬಿಟ್ಟು ನಮಗೆ ಕೇಳಿ ಏನು ದುಡ್ಡು ಕೊಟ್ಟಿಲ್ಲ. ಈಗ ಇಂಥ ಸಮಸ್ಯೆ ಅವರ ಮನೆ ಹತ್ರ ಹೋಗ್ಬಿಟ್ಟು ಜಗಳ ಮಾಡ್ತಿದ್ದಾರೆ, ಈ ತರ ಹಿಂಸೆ ಮಾಡ್ತಿದ್ದಾರೆ, ಹಗಲು ರಾತ್ರಿ ಅಲ್ಲಿ ಹೋಗಿ ನಿಂತ್ಕೊಳ್ತಾರೆ ಅಂತ ಹೇಳಿದಾಗ ಅವ್ರ ಮೇಲೆ ಬಂದು ಕಂಪ್ಲೇಂಟ್ ಮಾಡಿ ಅಂತ ಇವರಿಗೆಲ್ಲ ಹೇಳಿದ್ದಾರೆ.
ಎಲ್ಲರೂ ನಮಸ್ತೆ. ನಾವಿವತ್ತು kodagu ಜಿಲ್ಲೆಯ suntikoppa suntikoppa ಪೊಲೀಸ್ ಠಾಣೆ ಹತ್ರ ಇದ್ದೀವಿ ನಾವು. S K D R D P Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಕ್ರಮ ಬಡ್ಡಿ ದಂಧೆ ವಿಷಯದಲ್ಲಿ ಡಿ ಐ ಜಿಯವರು ಕರ್ನಾಟಕ ರಾಜ್ಯದ ಎಲ್ಲ ಠಾಣೆಗೂ ದೂರಿನ ಪ್ರತಿಯನ್ನು ಕಳಿಸಿದ್ದಾರೆ, ತನಿಖೆ ನಡೆಸಿ ವರದಿ ಕೊಡಿ ಅಂತ. ಅದರಂತೆ ಠಾಣೆ ಹೋಗ್ಲಿಕ್ಕೆ ಒಂದು ಒಂದಿಷ್ಟು ಜನರಿಗೆ ಗೊತ್ತಿಲ್ಲ, ಏನು ಮಾಡಬೇಕು ಗೊತ್ತ ಗೊತ್ತಾಗ್ತಾ ಇಲ್ಲ. ಬಡ್ಡಿ ದಂಧೆಯಿಂದ ನೊಂದು ಆತ್ಮಹತ್ಯೆ ಹಂತಕ್ಕೆ ಬಂದಿರುವ ಜಯಂತಿಯವರು ಇನ್ನೊಬ್ಬರು ಒಟ್ಟಿಗಿದ್ದಾರೆ. ಇವರ ಒಂದು ರಕ್ಷಣೆಗೋಸ್ಕರ ನಾವು ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಇವತ್ತು ನಾವೇನೋ ಬರದಿದ್ದರೆ, ಅಂದರೆ ಎರಡು ದಿನದಿಂದ ಫೋನ್ ಮಾಡ್ತಾಯಿದ್ದಾರೆ, ಅಂದರೆ ನಾವೊಂದು suntikoppa ಲ್ಲಿ ಇನ್ನೊಂದು ಕೆಲಸ ಮಾಡಬೇಕಿತ್ತು, ಅವರ ಒಂದು ರಕ್ಷಣೆ ಆಗಬೇಕಿತ್ತು, ಆ ಒಂದು ಕೆಲಸ ಮಾಡಿದ್ವಿ. ಆ ನಂತರ ಇವತ್ತು ಇಲ್ಲಿ ಬಂದು ಇವರ ಒಂದು ರಕ್ಷಣೆ ಮಾಡಿದ್ವಿ. ಇವರು ಒಂದೇ ಆಟ ಇರೋದು, ಇಲ್ಲ ನನಗೆ ಬದುಕಿ ಆಗಲ್ಲ, ಸಾಯ್ಬೇಕಂತ ಅಷ್ಟೊಂದು ತೊಂದರೆ ಕೊಡಿ. ತೊಂದರೆ ಅಂದರೆ ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ಈ ಒಂದು S K D R D ಪಿಯ ಅಧ್ಯಕ್ಷರು ಕಳಿಸಿರುವಂಥ ಈ ಸಿಬ್ಬಂದಿಯವರಿಗೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಎಂಬುದು ಇಲ್ಲ ಅಂತ ಕಾಣಿಸುತ್ತೆ. ನೀವು ಇನ್ನು ಬೇರೆ ಯಾವುದೋ ಒಂದು ಕೆಲಸ ಮಾಡಿ, ನಾನು ನೇರವಾಗಿ ಹೇಳ್ತಾ ಇಲ್ಲ, ಬೇರೆ ಯಾವುದೋ ಒಂದು ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡಿಕೊಳ್ಳಿ ಅಂತ ಹೇಳ್ತಾರೆ. ನಿಮ್ಮ ನೀಚ ನಿಮ್ಮ ನೀಚ ಜನ್ಮಕ್ಕೆ ಇದೇ ರೀತಿಯಲ್ಲಿ ಹೇಳೋದಕ್ಕೆ ಆತ್ಮಹತ್ಯೆ ಮಾಡಿರೋದು ಮಳವಳ್ಳಿಯಲ್ಲಿ, ಇದೇ ರೀತಿಯಲ್ಲಿ ಹೇಳೋದಕ್ಕೆ ಆತ್ಮಹತ್ಯೆ ಮಾಡೋದು ಚಿಕ್ಕಮಗಳೂರಲ್ಲಿ, ಚಿಕ್ಕಮಗಳೂರು ಶೃಂಗೇರಿಯಲ್ಲಿ, ಇಲ್ಲೂ ಸಾಯ್ಬೇಕಿತ್ತ? ಅಷ್ಟು ನೊಂದುಕೊಂಡಿದ್ದಾರೆ. ಏನು ನಿಮ್ಮ ನೀವು ದುಡ್ಡು ಕೊಡೋದು, ನೀವು ನಿಮ್ಮ ದುಡ್ಡು ಅಲ್ಲ ಸ್ವಾಮಿ, ಅದು ನಮ್ಮ ಹಿಂದೂ, ಇನ್ನೂ ಹೇಳ್ತಾ ಇದ್ದೀವಿ, ಹಿಂದೂ ಹಿಂದೂ ಭಕ್ತರ ದುಡ್ಡು, ಉಂಡಿ ಹಾಕಿರೋ ದುಡ್ಡು, ಇನ್ ಉಂಡಿ ಹಾಕಿದ ದುಡ್ಡನ್ನು ನೀವು ತಿರ್ಗಿ ಬಡ್ಡಿ ಸಮಯ ತಗೊಳ್ಬೇಕಾದ್ರೆ ಅವ್ರಿಗೆ ಈ ನೀಚ ಪದಗಳನ್ನು ಉಪಯೋಗಿಸ್ತಾ ಇದ್ದೀರಾ ನೀವು. ಇದೇನ ನಿಮ್ಮವರೆಲ್ಲ ಕಳಿಸಿರೋದು? ಈ ಥರ ವಿದ್ಯೆ ಕಳಿಸಿ ಕಳಿಸಿರೋದು ಇದೆ, ಈ ಥರ ದುಡ್ಡನ್ನು ನೀವು ಹೋಗಿ ಅವ್ರ ಹತ್ರ ವಸೂಲಿ ಮಾಡಿ ಅಂತ. ಅದಕ್ಕೋಸ್ಕರ ನೋಡಿ ನಾವು ಈಗಾಗಲೇ ಇವತ್ತು ಈ ಠಾಣೆಗೆ ದೂರು ನೀಡಿದ್ದೀವಿ. ಇನ್ನು ನೋಡೋಣ, ಅವ್ರ ಹತ್ರ ಕೇಳ್ಕೊಳ್ಳೋಣ ಏನಂತ, ಅವರ ನೋವನ್ನು ನೇರವಾಗಿ ಜನರಿಗೆ ಅವರೇ ತಿಳಿಸ್ಕೊಡ್ದೆ, ಅದು ಅವ್ರ ಹತ್ರ ತಿಳ್ಕೊಳ್ಳೋಣ. suntikoppa ಠಾಣೆ ಬಂದಿರಿ, ಏನು ಉದ್ದೇಶ?
ಹೌದು, ನನಗೆ ಸಂಘದಿಂದ ತೊಂದರೆ ಆಗಿತ್ತು, ಅದಕ್ಕೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀನಿ.
ಹಾಂ ಹಾಂ ಠಾಣೆ ತಗೊಂಡ್ರಾ?
ತಗೊಂಡಿದ್ದಾರೆ. ಹ್ಞೂ, ಅವರು ಹೇಳಿ ಕರೆಸ್ತೀನಿ ನಾಳೆ, ಕರೆಸ್ಬಿಟ್ಟು ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಏನ್ ಹೇಳಿದ್ದಾರೆ ಅಂತ ಹೇಳಿ.
ಹಾಂ,
ತೊಂದರೆ ಕೊಟ್ಟರೆ ನಾವು ಬರ್ತೀವಿ, ನೀವು ಫೋನ್ ಮಾಡಿ ಅಂತ ಹೇಳಿದ್ದಾರೆ.
ಹಾಂ,
ಹಣ
ಹಣ ಕಟ್ಟುವ ಕಟ್ಟಬಾರ್ದು ಅಂತ ಹೇಳಿದ್ದಾರೆ. ಸಂಘದ ಹಣ ಇನ್ನು ಕಟ್ಟುವ ಹಾಗೆ ಇಲ್ಲ, ಹಂಗೇನಾದ್ರೂ ತೊಂದರೆ ಕೊಟ್ಟರೆ ನಮಗೆ ಫೋನ್ ಮಾಡಿ ಅಂತ ಹೇಳಿದ್ದಾರೆ.
ನೋಡಿ, ಧರ್ಮಸ್ಥಳ ಸಂಘದ ದುಡ್ಡು ಅದು ತನಿಖೆ ಹಂತದಲ್ಲಿದೆ. ಯಾರು ಕಟ್ಟಲಿಕ್ಕೆ ಕಷ್ಟ ಇದ್ದರೆ ಕಟ್ಟಬೇಡಿ, ನೀವು ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ, ಧೈರ್ಯವಾಗಿ ಮುಂದೆ ಬನ್ನಿ, ಧೈರ್ಯವಾಗಿ ಠಾಣೆಗೆ ದೂರು ನೀಡಿ. ನೋಡಿ, ನಾವು ಬರುವ ಅವಶ್ಯಕತೆ ಇಲ್ಲ, ಇವರು ಹೋಗ್ಬೋದು, ಆದರೂ ಧೈರ್ಯ ಬರ್ತಾ ಇಲ್ಲ ಹೋಗ್ಲಿಕ್ಕೋಸ್ಕರ. ಅಲ್ಲಿ ಇವಾಗ ಏನು ಈ ಅತ್ಯಾಚಾರಿ ಗ್ಯಾಂಗ್ ಇದೆ ಅಲ್ಲ, ಅಂದರೆ S K D R D P ಅವರು, ಇವರೇನಾದರೂ ಇವರಿಗೆ ಠಾಣೆಗೆ ಹೋಗಿ ಪ್ರೆಷರ್ ಹಾಕಿ, ಅಂದರೆ ಠಾಣೆಗೆ ಡೈರಿ ಎಲ್ಲ ಕೊಡ್ತಾ ಇದಾರಲ್ಲ, ಡೈರಿ ಕಿಟ್ಟು ಇದೆಲ್ಲ ಕೊಡ್ತಾ ಇದಾರಲ್ಲ, ಇದನ್ನೆಲ್ಲ ಇವರು ನೋಡ್ತಾ ಇದ್ದಾರೆ. ಇವ್ರು ನಮಗೆ ಒಂದು ಸ ಇಲ್ಲಿಂದ ಒಂದು ಎಲ್ಪ್ ಸಿಗಲ್ಲ, ಒಂದು ಒಂದು ಆ ಥರ ಇಲ್ಲ. ಠಾಣೆಯಲ್ಲಿ ನೋಡಿ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಕೊಟ್ಟಿದ್ದಾರೆ. ಇಬ್ಬರು ಎರಡು ಎನ್ ಸಿ ಆರ್ ಮಾಡಿಕೊಟ್ಟಿದ್ದಾರೆ. ಒಂದ ಇನ್ನು ಮುಂದಿನ ನಾಳೆ ತನಿಖೆ ನಡೆಸಿ ಅದು ಎನ್ ಎಫ್ ಐ ಆರ್ ಮಾಡುವ ವ್ಯವಸ್ಥೆಯನ್ನು ಇವರು ಮಾಡ್ತಾ ಇದ್ದಾರೆ. ಅಕ್ಕ, ಇಲ್ಲಿ ಏನು ಹೇಳಿದ್ರು?
ನೀವು ಹೆದರಬೇಡಿ, ನಾವಿದ್ದೀವಿ ಅಂತ ಹೇಳಿದ್ದಾರೆ ಸರ್.
ಹಾಂ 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 ಹ್ಞೂ ಓಕೆ.
ನಾಳೆ ಬನ್ನಿ, ನಾವು ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಹಾಂ, ಇನ್ನು ಹೋಗಿ ಆತ್ಮಹತ್ಯೆ ಮಾಡಿ ಮಾಡಬೇಡಿ.
ಇಲ್ಲ ಸರ್, ಇಲ್ಲ ಸರ್, ಮಾಡ್ಕೊಳ್ಳಲ್ಲ.
ಹಾಂ, ಧೈರ್ಯವಾಗಿರಿ, ಕಾನೂನಿದೆ, ಯಾವುದೇ ಇದ್ದರೂ ಕಾನೂನು ಪ್ರಕಾರವೇ ಪೊಲೀಸರ ಇಲಾಖೆಯವರ ಕ್ರಮ ಕೈಗೊಂಡೇ ಕೊಡ್ತಾರೆ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು
ಹಾಂ, ಅದಕ್ಕೆ ಧೈರ್ಯವಾಗಿರಿ ಅಂತ ನಿಮಗೆ ನಾವು ನಮ್ಮ ಸೌಜನ್ಯ ಪರ ಹೋರಾಟಗಾರರು ನಾವು ಹೇಳ್ತಾ ಇದ್ದೀವಿ.
ಸರಿ ಸರ್.
ನಾವು ನಮಗೆ ಆದ ತೊಂದರೆಯನ್ನು ಇವರು ಸಂಘ ಇವರು ಸಂಘಟನೆಯವರು ನಮಗೆ ತೊಂದರೆ ಆದದನ್ನು ಸರಿಪಡಿಸಲಿಕ್ಕೆ ಹೋರಾಟ ಮಾಡ್ತಿದ್ದಾರೆ. ಅವರಿಗೆ ನಾವು ಕೈ ಜೋಡಿಸ್ತೀವಿ. ಅವರಿಗೆ ನಾನು ಧನ್ಯವಾದ ತಿಳಿಸ್ತೇನೆ.
ನಾವು ಸೌಜನ್ಯ ಪರ ಹೋರಾಟಗಾರರು. ನಮಗೆ S K D R D P ಸಂಸ್ಥೆಯಿಂದ ತುಂಬ ಇವರಿಗೆಲ್ಲ ಹಿಂಸೆ ಆಗ್ತಿದೆ, ಕಿರುಕುಳ ಆಗ್ತಾ ಇದೆ. ಮತ್ತೆ ಮನೆ ಹತ್ರ ಹೋಗ್ಬಿಟ್ಟು ಒತ್ತುಗಳಿಗೆ ಇಲ್ಲದೆ ಬೆಳಿಗ್ಗೆ ಸಂಜೆ ಹೋಗಿ ಗಲಾಟೆ ಮಾಡ್ತಿದ್ದಾರೆ ಅನ್ನೋದು ತುಂಬ ವರ್ಷದಿಂದ ಇದು ಬರ್ತಿದೆ. ಆದರೆ ಯಾರು ಮುಂದೆ ಬಂದಿಲ್ಲ. ನಮಸ್ತೆ ಅಂದಿದ ತಕ್ಷಣ ಎಲ್ಲರೂ ಅದನ್ನ ಸ್ವೀಕರಿಸ್ತಾರೆ, ಆದರೆ ಸಮಸ್ಯೆ ಅಂದ ತಕ್ಷಣ ಯಾರೂ ಸ್ವೀಕರಿಸಲ್ಲ. ಆದರೆ ಸಮ ಸೌಜನ್ಯ ಪರ ಹೋರಾಟಗಾರರು ಮಾತ್ರ ಇದಕ್ಕೆ ಮುಂದೆ ಬಂದಿದ್ದಾರೆ ಅನ್ನೋದಕ್ಕೆ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳುತ್ತೇನೆ. ಅಂದ್ರೆ ಇವರ ಪ್ರಾಬ್ಲಮ್ಗಳು ನನಗೆ ತುಂಬಾ ಒಂದು ಹದಿನೈದು ದಿವಸದಿಂದ ಬರ್ತಾ ಇತ್ತು. ಆದ್ರೆ ನಮಗೆ ಬರ್ಲಿಕ್ಕೆ ಸ್ವಲ್ಪ ಸಮಯನೂ ಬೇಕಾಗಿತ್ತು. ಹಾಗೆ ಆಗಿ ನಾವು ಬಂದ ಸಂದರ್ಭದಲ್ಲಿ ಇವರ ಪ್ರಾಬ್ಲಮ್ ಹೇಳ್ಕೊಂಡ್ರು. ಎಲ್ಲ ಮಹಿಳೆಗಳು ಒಂದೇ ಒಂದು ಹೇಳ್ತಿದ್ದಾರೆ, ಏನು ಅಂದ್ರೆ ಸುಸೈಡ್ ಮಾಡ್ಕೊಳ್ತೀವಿ ಮೇಡಮ್, ಈ ತರ ಪ್ರಾಬ್ಲಮ್ ಆಗ್ತಿದೆ ಮೇಡಮ್, ಹೀಗೆ ಆಗ್ತಿದೆ. ಈ ಸುಸೈಡ್ ಅಂತ ಹೇಳೋದೇ ಆಗ್ಬಿಟ್ಟಿದೆ. ಎಸ್ ಕೆ ಡಿ ಆರ್ ಪಿಯಲ್ಲಿ ಯಾರು ಸಹ ಈ ಸಂಸ್ಥೆಯಲ್ಲಿ ನಾನು ಬದುಕ್ತಾ ಇದ್ದೀನಿ, ನಾನು ಕಟ್ಟುತ್ತಾ ಇದ್ದೀನಿ ಅಂತ ಹೇಳೋದು ಕೆಲವರು. ಯಾರು ಅಂತ ಹೇಳಿದ್ರೆ ಅನುಕೂಲ ಇರೋರು ಮಾತ್ರ ಹೇಳ್ತಾ ಇದ್ದಾರೆ ಹೊರತು ಅನಾನುಕೂಲ ಇರೋರು ಇದನ್ನ ಹೇಳ್ಕೊಳ್ತಾ ಇಲ್ಲ. ಸುಸೈಡ್ ಸುಸೈಡ್ ಅಂತ ಹೇಳ್ತಿದ್ದಾರೆ. ಸ್ಟೇಷನ್ ಅಲ್ಲಿ ಈಗ ಹೇಳಿದರೆ ಈ ತರ ಬಂದು ನಮಗೆ ಏನಾದ್ರೆ ಕಂಪ್ಲೇಂಟ್ ಕೊಟ್ರೆ ನಾವು ದಯವಿಟ್ಟು ಇದನ್ನು ಸ್ವೀಕರಿಸ್ತೀವಿ, ಮತ್ತೆ ಅವ್ರು ಕಟ್ಟೋದು ಬೇಡ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಅವ್ರು ದುಡ್ಡು ಕೊಡ್ತಿಗೆ ನಮಗೆ ಹೇಳಿ ಕೊಡ್ಲಿಲ್ಲ. ಯಾರು ಸಂಘ ಸಂಸ್ಥೆಯವರು S K D R D P ಬಂದುಬಿಟ್ಟು ನಮಗೆ ಕೇಳಿ ಏನು ದುಡ್ಡು ಕೊಟ್ಟಿಲ್ಲ. ಈಗ ಇಂಥ ಸಮಸ್ಯೆ ಅವರ ಮನೆ ಹತ್ರ ಹೋಗ್ಬಿಟ್ಟು ಜಗಳ ಮಾಡ್ತಿದ್ದಾರೆ, ಈ ತರ ಹಿಂಸೆ ಮಾಡ್ತಿದ್ದಾರೆ, ಹಗಲು ರಾತ್ರಿ ಅಲ್ಲಿ ಹೋಗಿ ನಿಂತ್ಕೊಳ್ತಾರೆ ಅಂತ ಹೇಳಿದಾಗ ಅವ್ರ ಮೇಲೆ ಬಂದು ಕಂಪ್ಲೇಂಟ್ ಮಾಡಿ ಅಂತ ಇವರಿಗೆಲ್ಲ ಹೇಳಿದ್ದಾರೆ. ಮತ್ತೆ ಆ ತರ ಆದಾಗ ಇವ್ರು ಹೋಗ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. ಯಾರೇ ಇದ್ರು ಸಮೇತ ಕೊಡಗಿನಲ್ಲಿ ಆಗ್ಲಿ ಅಕ್ಕಪಕ್ಕದಲ್ಲಿ ಯಾರೇ ಇದ್ರು ಸಮೇತ ಇಂಥ ಸಮಸ್ಯೆಯಿಂದ ಹೊರಗಡೆ ಬರೋದನ್ನ ನೋಡಿ. ಮತ್ತೆ ಇನ್ನೊಂದು ವಿಷಯ, ಎಲ್ಲರೂ ಹೇಳ್ತಾರೆ ಏನೋ ಮಾಡಿಬಿಡ್ತಾರೆ ಅಂತ ಭಯ ಆಗ್ತದೆ. ನಾವಂತೂ ಏನು ಮಾಡಲ್ಲ, ಏನು ಮಾಡ್ತಾ ಇದ್ದಾರೆ ಅವರನ್ನು ಏನು ಮಾಡದಂಗೆ ನಿಮ್ಮನ್ನ ಮೇಲೆಗೆ ಕೈ ಎತ್ತಿ ಎತ್ ನಾವು ಬರ್ತಾ ಇರೋದೇ ನಮ್ಮ ಸೌಜನ್ಯ ಪರ ಹೋರಾಟಗಾರರ ಉದ್ದೇಶ ಆಗಿದೆ. ಮತ್ತೆ ಪೊಲೀಸವರು ಕೊಡಗಿನಲ್ಲಿ ತುಂಬಾ ನಮಗೆ, ನಾವು ನಿನ್ನೆನೂ virajphet ಹೋಗಿದ್ದು, ಅಲ್ಲಿನೂ ಎಂ ಸಿ ಆರ್ ಮಾಡಿದ್ದಾರೆ, ಇಲ್ಲಿನೂ ಪರವಾಗಿಲ್ಲ. ನಾವು ಬಂದಾಗ ಇವ್ರನ್ನೆಲ್ಲ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ಸ್ಪಂದಿಸಿ ಕಳಿಸಿದ್ದಾರೆ. ಇವರಿಗೊಂದು ನಾನೊಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೊಡಗಿನಲ್ಲಿ ಎಲ್ಲೇ ಪೊಲೀಸ್ ಸ್ಟೇಷನ್ಗೆ ಹೋದ್ರು ಸಮೇತ, ಇವರೆಲ್ಲ ಮಂಗಳೂರಿಂದ ಬಂದಿದ್ದಾರೆ, ಆದ್ರೂ ಸಮೇತ ಇವರಿಗೆಲ್ಲ ತುಂಬಾ ಖುಷಿಯಾಗಿದೆ. ನಮ್ಮ ಕೊಡಗಿನ ಪೊಲೀಸ್ ಸ್ಟೇಷನ್ ನೋಡಿ ಇವರಿಗೆಲ್ಲ ಖುಷಿಯಾಗಿದೆ. ಸೌಜನ್ಯ ಪರ ಹೋರಾಟಗಾರರಿಗೆ ನಮ್ಮ ಕೊಡಗಿನ ಪೊಲೀಸ್ ಸ್ಟೇಷನ್ ನೋಡಿ ತುಂಬಾ ಖುಷಿಯಾಗಿದೆ. ಅವರ ಕಡೆಯಿಂದ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ.